ಸ್ವಾಮೀಜಿ, ರಾಮ ಕುಡಿತಿದ್ದ, ಮಾಂಸ ತಿಂತಿದ್ದ ಅಂತ ಕೆಲವರು ಹೇಳ್ತಾರೆ. ಆದರೆ ವನವಾಸ ಹೋದ ಸಂದರ್ಭದಲ್ಲಿ ಕೂಡ ಅಲ್ಲಿ ಕೂಡ ಮಾಂಸ ಸೇವನೆ ಮಾಡ್ತಿದ್ದ ಅನ್ನೋದು, ಈ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸ್ವಾಮೀಜಿ?
ನಾವಿಷ್ಟೇ ಹೇಳ್ತೇವೆ, ಅದಕ್ಕಿಂತ ಆದರ್ಶವಾಗಿ ಯಾರೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ರಾಮ ಎನ್ನುವಂಥದ್ದು ತುಂಬ ಆದರ್ಶ ವ್ಯಕ್ತಿತ್ವ. ನೀವು ಆದರ್ಶಕ್ಕೆ ಸಲ್ಲದೇ ಇರೋದನ್ನು ಕಾಣೋಕ್ಕೆ ಸಾಧ್ಯವೇ ಇಲ್ಲ. ಈಗ ಮದ್ಯಪಾನ ಮಾಡ್ತಾನೆ, ಒಂದು ಚಕಾರ ಶಬ್ದ ಇಲ್ಲ ಅಂತ. ಕ್ಷತ್ರಿಯರಿಗೆ ಆ ಅವಕಾಶಗಳಿತ್ತು ಅವತ್ತಿನ ಕಾಲದಲ್ಲಿ. ಆದರೆ ರಾಮನ ಬದುಕನ್ನು ಗಮನಿಸಿದಾಗ ಅಂಥ ಪಾನದ ಬಗ್ಗೆ ಒಂದು ಚಕಾರ ಶಬ್ದವನ್ನು ಕಾಣೋದಿಲ್ಲ. ಅದಿರಲಿ, ಸುಗ್ರೀವ ಪಾನದಲ್ಲಿ ಮದ್ಯ ಮಾಂಸ ಮತ್ತು ಇಂಥ ಆನಿನಿ ಇಂಥದ್ರಲ್ಲಿ ಮುಳುಗಿದ್ದಾಗ ಆತನನ್ನು ರಾಮ ಲಕ್ಷ್ಮಣರು ಎಚ್ಚರಿಸ್ತಾರೆ. ಲಕ್ಷ್ಮಣನ ಮೂಲಕ ರಾಮ ಎಚ್ಚರಿಸ್ತಾನೆ. ಆಗ ರಾಮ ಅವನಿಗೆ ಉಪದೇಶ ಮಾಡೋದು ಕಾಣ್ತದೆ, ಈ ಥರದ ಪಾನ ಒಳ್ಳೇದಲ್ಲ ಅಂತ. ಅದರಲ್ಲೂ ರಾಜನಾದವನು ಹೀಗೆಲ್ಲ ಮದ್ಯಪಾನ ಮಾಡ್ತಾ ಕೂತಿರಬಾರ್ದು ಅಂತ ಸುಗ್ರೀವನಿಗೆ ರಾಮ ಲಕ್ಷ್ಮಣನ ಮೂಲಕ ಕಠೋರವಾಗಿ ಎಚ್ಚರಿಸೋದನ್ನು ನಾವು ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಕಾಣ್ತೇವೆ. ಕಾಂಟ್ರರಿ ಟು it ಅಂದರೆ ಈಗ ಇಂಥ ಮಾತುಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಉಲ್ಲೇಖಗಳು ರಾಮಾಯಣದಲ್ಲಿ ಬೇಕಾದಷ್ಟಿದ್ದಾವೆ. ಅದೊಂದು ಕಲೆ ಇಲ್ಲದೆ ಇರತಕ್ಕಂಥ ಸ್ವಚ್ಛ ಬಿಳಿಯ ಆದರ್ಶ ವ್ಯಕ್ತಿತ್ವ.